ಸಿಂಗಪೂರಲ್ಲಿ ನಾವಿದ್ದಂಥ ರೆಸಾರ್ಟ್ ಮೇಲೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನಾವಿದ್ದಂಥ ರೆಸಾರ್ಟ್ ಹೆಸರು ಬಂದು D'Resort ಅಂತ. ಇದು ಡೌನ್ ಟೌನ್ ಈಸ್ಟ್ ಸಿಂಗಪೂರಲ್ಲಿ ಬರುತ್ತೆ. ಹಾಗೆ ನೀವು ಈ ವಿಡಿಯೋದಲ್ಲಿ ಸಿಂಗಪೂರ್ನ ಚಂಗಿ ಏರ್ಪೋರ್ಟು ಮತ್ತು Singapore to Bangalore flight journey ಕೂಡ ನೋಡ್ತೀರಾ. ಸೊ ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಈ ಥರ ಇದೆ ನಮಗೆ ಕೊಟ್ಟಿರುವಂಥ ರೂಮು. ನನ್ನ ಜೊತೆ ನನ್ನ ಫ್ರೆಂಡ್ ಪ್ರತಾಪು, ಸಾಯಿ ವಿಕಾಸ್ ಇದ್ದಾರೆ. ಸೊ ಇದರಲ್ಲಿ ಕಾಫಿ ಮಿಷಿನ್ ಇದೆ ರೂಮಲ್ಲಿ, ಮಿನಿ ಫ್ರಿಡ್ಜ್ ಇದೆ, ಇಲ್ಲಿ 3 ಬೆಡ್ಸ್ ಇದೆ. ಸೈಡಲ್ಲಿ ನೋಡ್ಬೋದು, ಸೈಕಾಗಿದೆ ರೂಮಿಂದ ವ್ಯೂ ಅಂತೂ. ಆ್ಯಕ್ಚುಲಿ ಇದು ಬೇಕಾಗಿತ್ತು, ಒಳ್ಳೆ ವ್ಯೂ ಇದೆ ಗುರು, ಪೀಸಾಗಿ ಚಿಲ್ಔಟ್ ಮಾಡ್ಬೋದು ಆರಾಮಾಗಿ. ವಾಶ್ರೂಮ್ ಅಂತೂ ಸಖತ್ತು ಹೈಜಿನಿಕ್ ಆಗಿದೆ. ಸೊ ನಮ್ಮ ಇಂಡಿಯಾದಲ್ಲಿ ಟೈಮ್ ಬಂದು ಇವಾಗ 12:45 ಆಗಿದೆ. ಅದೇ ಸಿಂಗಪೂರಲ್ಲಿ 3:13 ಆಗಿದೆ. ಸೊ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಏನು ಕಾರ್ಯಕ್ರಮ ಅಂತ ನೋಡಬೇಕು. ರೂಮಿಂದ ವ್ಯೂ ಅಂತೂ ಸಖತ್ತಾಗಿದೆ. ಅಲ್ಲಿ ಎಷ್ಟೊಂದು ವಾಟರ್ ಆ್ಯಕ್ಟಿವಿಟೀಸ್ ಇದೆ ನೋಡಿ. ನೋಡಿ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಯಾವ ಥರ ಇದೆ ಅಂತ. ಇದು ಬಂದು D'Resorts. ಇಲ್ಲಿಂದ ಫುಲ್ಲು ರೆಸಾರ್ಟನ್ನೇ ಕಾಣಿಸುತ್ತೆ. ಸೊ ರೂಮಲ್ಲಿ ಬೋರ್ ಆಗ್ತಿತ್ತು. ನನ್ನ ಫ್ರೆಂಡು ಅವ್ನ ಮೂವಿಲಿ ಯುವರತ್ನ ಮೂವಿ ಇತ್ತು ಅಪ್ಪುದು ಅಂತ ಹಾಕಿದ್ದಾನೆ. ಯುವರತ್ನ ಮೂವಿ ನೋಡ್ತಾ ಇದ್ದೀವಿ ಸಿಂಗಾಪುರಲ್ಲಿ, ಅಪ್ಪು ಮೂವಿ. ಹೊರಗಡೆ ವ್ಯೂ, ಈ ಕಾಫಿ ಸೂಪರ್. ಸೊ ನಮ್ಮ ಡಿನ್ನರ್ ಬಂದಿದೆ. ನಾನು ವೆಜ್ಜು, ಇದರಲ್ಲಿ ಮಿಕ್ಸ್ ವೆಜ್ಜೀಸು, ಆಮೇಲೆ ಏನೋ ಒಂದು ಇದನ್ನು ಕೊಟ್ಟಿದ್ದಾರೆ, ಬ್ರಿಂಜಾಲ್ ಕರಿ. ಹಾಗೆ ಇಲ್ಲಿ ಗೀ ರೈಸು, ಒಂದು ವೆಜ್ ರೋಲು, ವೆಜ್ ಕಟ್ಲೆಟು, ಹಾಗೆ ಇಲ್ಲಿ ಆಲೂ ಮಟರ್ ಏನೋ ಇದೆ. ನಾನ್ ವೆಜ್ ಅವ್ರಿಗೆ ಬಿರಿಯಾನಿ ಎಲ್ಲ ಕೊಟ್ಟಿದ್ದಾರೆ, ಬಟ್ ನಾನ್ ವೆಜ್.
ಅದೆಷ್ಟು ಚೆನ್ನಾಗಿತ್ತಲ್ವ ಇಂಡಿಯನ್.
ಸಿಂಗಪೂರಲ್ಲಿ ಫುಡ್ಡು ತುಂಬಾ ಚೆನ್ನಾಗಿದೆ. ಬಟ್ ಒಂದೇನೆಂದರೆ ಇಲ್ಲಿ ಸ್ಪೈಸಿ ಇರಲ್ಲ, ಖಾರನೇ ಇರಲ್ಲ.
ಸೂಪರ್.
ನೈಟ್ ವ್ಯೂ ರೆಸಾರ್ಟ್ ನೋಡಿ ಹೇಗೆ ಕಾಣಿಸುತ್ತೆ ಅಂತ, ಸಕ್ಕತ್ತಾಗಿ ಕಾಣಿಸುತ್ತೆ. ಹೊರಗಡೆಯಿಂದ ಒಂಥರ ವ್ಯೂ, ಒಳಗಡೆಯಿಂದ ಒಂಥರ ವ್ಯೂ. ಇಂಡಿಯಾನಲ್ಲಿ ಟೈಮ್ ಬಂದಿವಾಗ 5:41, ಆದರೆ ಸಿಂಗಪೂರಲ್ಲಿ 8 ಗಂಟೆ 8 ನಿಮಿಷ. ಹೇಗಿದೆ ನೋಡಿ. ನೋಡಿ ಇಲ್ಲಿ ಎಕೋ ಗಾರ್ಡನ್ ಅಂತ ಮಾಡಿದ್ದಾರೆ. ಫ್ರೆಂಡ್ಸ್ ಜೊತೆ ಆರಾಮಾಗಿ ಚಿಟ್ ಚಾಟ್ ಮಾಡೋದಕ್ಕೆ ಒಳ್ಳೆ ಪ್ಲೇಸು.
ಆಗ ವಿಷಯ.
ನೈಟ್ ವ್ಯೂ ನೋಡಿ, ಫುಲ್ ಸಿಂಗಾಪುರನೇ ಕಾಣಿಸುತ್ತೆ ಇಲ್ಲಿಂದ. ರೆಸಾರ್ಟ್ ಅಂತೂ ಸಕ್ಕತ್ತಾಗಿ ಕಾಣಿಸುತ್ತೆ ಗುರು. ಡೇ 1 ಇಲ್ಲಿಗೆ ಎಂಡ್ ಆಗುತ್ತೆ. Good night guys. ಇನ್ನು ಇದು ಬಂದು ಡೇ 2 ಸ್ನೇಹಿತರೆ. ರೆಸಾರ್ಟಲ್ಲಿ ಅಥೆಂಟಿಕ್ ಸಿಂಗಪುರ್ ಫುಡ್ನ ನಾಷ್ಟ ಮಾಡಿಕೊಂಡು ಅಲ್ಲಿಂದ ನಮಗೆ ಸಿಂಗಪುರ್ ಯೂನಿವರ್ಸಿಟಿ SIM ಅಲ್ಲಿ ಕ್ಲಾಸಸ್ ಇತ್ತು. ಸೊ ಅಲ್ಲಿಗೆ ಹೊರಟ್ವಿ. SIM Singapore ಕ್ಯಾಂಪಸ್ಸಲ್ಲಿ ಊಟ ಮಾಡ್ತಾಯಿದ್ದೀವಿ. ನಾನು pure veg, Anil pure veg, Marutesh non veg, Deepu non veg, Pratap non veg.
ನಾನು non veg,
ನೋಡಿ, ಇದು ರೆಸಾರ್ಟ್ ಬ್ಯಾಕ್ ಸೈಡ್ ಇರೋ ಅಂಥ ಸಮುದ್ರ, ಸಿ. ಸಿಂಗಪುರಲ್ಲಿ ಸಿ ಕೂಡ ಮ್ಯಾನ್ ಮೇಡೇನೆ ಅಂತೆ. ಇಲ್ಲಿ ಆರಾಮಾಗಿ ನೈಟ್ ಹೊತ್ತು ವಾಕ್ ಮಾಡ್ಬೋದು. ಸ್ವಲ್ಪ ಮುಂದೆ ಹೋದ್ರೇ ರೆಸಾರ್ಟು. ಇಲ್ಲಿಂಥ ವ್ಯೂ, ಇಲ್ಲಿ ಚೇರ್ಗಳು ಹಾಕಿದ್ದಾರೆ, ಆರಾಮಾಗಿ ಕೂತ್ಕೊಂಡು ಬೀಚ್ ವ್ಯೂನ ಎಂಜಾಯ್ ಮಾಡ್ಬೋದು. ಇಲ್ಲೆಲ್ಲೂ ಸ್ಮೋಕ್ ಮಾಡೋಂಗಿಲ್ಲ. ಸ್ಮೋಕ್ ಮಾಡಿದ್ರೆ $200 ಫೈನ್ ಹಾಕ್ತಾರೆ. ನಮ್ಮ ಇಂಡಿಯನ್ ಕರೆನ್ಸಿಲಿ ಆಲ್ಮೋಸ್ಟು ಒಂದು 14,000 ರೂಪಾಯಿ ಆಗ್ಬೋದೇನೋ. ಇಲ್ಲಿ ಸ್ಮೋಕ್ ಝೋನ್ಸ್ ಇರುತ್ತೆ, ಅಲ್ಲೇ ಹೋಗಿ ಸ್ಮೋಕ್ ಮಾಡಬೇಕು. ಸಿಕ್ಕಾಪಟ್ಟೆ ಸ್ಟ್ರಿಕ್ಟು ಗುರು ಇಲ್ಲಿ. ಸಿಂಗಪೂರ್ನ ಪ್ಲೇಸಸ್ ಮೇಲೆ ಡೆಡಿಕೇಟೆಡ್ ವಿಡಿಯೋನೇ ಮಾಡಿದ್ದೀನಿ. ಆ ವಿಡಿಯೋ ಲಿಂಕು ಡೆಸ್ಕ್ರಿಪ್ಷನಲ್ಲಿರುತ್ತೆ, ದಯವಿಟ್ಟು ಚೆಕ್ಔಟ್ ಮಾಡಿ. ಸೊ ಸ್ನೇಹಿತರೆ, ಲಾಸ್ಟ್ ಡೇ ಇನ್ ಸಿಂಗಪೂರ್. ಇವತ್ತು ಬಂದು ಡೇ 5. ಡೇ 6ಗೆ ನಾವು ಬೆಂಗಳೂರು ರೀಚ್ ಆಗಿಬಿಟ್ಟಿರ್ತೀವಿ ಅರ್ಲಿ ಮಾರ್ನಿಂಗು. ಸೊ ಸಖತ್ತಾಗಿತ್ತು ಸ್ಟೇ ಅಂತೂ. ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ರೂಮ್ ಬಿಟ್ಟೋಗೋದಕ್ಕೇ ಒಂಥರ ಬೇಜಾರಾಗ್ತಾ ಇದೆ, ಈ ವ್ಯೂ ಎಲ್ಲ ಸಿಗಲ್ಲ ನಾಳೆಯಿಂದ ಅಂತ. ಇವತ್ತು ಬಂದು ಶನಿವಾರ. ಸೊ ನಾಳೆ ಅಂದರೆ ಸಂಡೇ ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಇಲ್ಲಿಂದ ಫ್ಲೈಟ್ ಇದೆ. ಬೆಂಗಳೂರನ್ನ 7:30ಗೆಲ್ಲ ರೀಚ್ ಆಗಿಬಿಡ್ತೀವಿ. ಟೋಟಲ್ 4.5 ಅವರ್ಸ್ ಜರ್ನಿ. ಆದಷ್ಟು ವ್ಲಾಗ್ ಮಾಡಿದ್ದೀನಿ. ಅಂಬಾಸಿಡರ್ ಆಗಿರೋದ್ರಿಂದ ನಾನು ನನಗೆ ಆದಂಥ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಇತ್ತು, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗ್ತಾರಲ್ಲ. ರೀಲ್ಸ್ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ಸಿಂಗಪೂರ್ ಸೀರೀಸ್ ಫುಲ್ ರೀಲ್ಸ್ನ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ಸೊ ಇವಾಗ ಬನ್ನಿ ಚೆಕ್ಔಟ್ ಆಗೋಣ.
ಸೊ ಬಾಲ್ಕನಿ ನೋಡಿ ಹೇಗಿದೆ ಅಂತ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಚಿಲ್ಔಟ್ ಮಾಡ್ತಿದ್ವಿ ಇಷ್ಟು ದಿನ. ಸೊ ಇವತ್ತು ಲಾಸ್ಟ್ ಡೇ. ಇಲ್ಲಿಂದ ವ್ಯೂ ನೋಡಿ, ನಾಳೆಯಿಂದ ವ್ಯೂ ಇರಲ್ಲ. ಮಳೆ ಬರ್ತಾ ಇದೆ. ನಾಳೆಯಿಂದ ಈ ವ್ಯೂ ಇರಲ್ಲ ಅಂತ ಬೇಜಾರು, ಹಾಗೆ ಇಂಡಿಯಾಗೆ ಹೋಗ್ತಾ ಇದ್ದೀವಿ ಅಂತ ಒಂದು ಖುಷಿ. ಆದಷ್ಟು ಬೇಗ ನಮ್ಮ ಮಲೆನಾಡು ಕಡೆ ಒಂದು ರೈಡ್ ಮಾಡ್ಕೊಂಡು ಬರಬೇಕು. ಫುಲ್ ಅಮ್ಮ. ಏನು ಮಗ, ಬೇಜಾರಾ ಖುಷಿನಾ ಇಂಡಿಯಾಗೆ ಹೋಗ್ತಾ ಇದ್ದೀವಿ ಅಂತ?
ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು.
ಎಲ್ಲರಿಗೂ ಅದೇ. ಸಿಂಗಾಪುರ್ ಯೂನಿವರ್ಸಿಟಿಯಿಂದ certificates. Last dinner in Singapore. ಸಿಂಗಾಪುರಲ್ಲಿ ಕೊಡೋವಂಥ ಫುಡ್ಡು ಟೇಸ್ಟ್ ಕಮ್ಮಿ ಆದರೂ ಕ್ವಾಲಿಟಿಲಿ ಒಂದು ಚೂರು ಕಾಂಪ್ರಮೈಸ್ ಮಾಡಲ್ಲ ಗುರು. ಹೆಂಗಿದೆ ನೋಡಿ ಇದು ಪ್ಯಾಕಿಂಗ್ ಆಗಿರ್ಬೋದು. ಈ ಸ್ಪೂನು ಏನು ಸಾಲಿಡ್ ಆಗಿದೆ ಅಂತಂದರೆ, ರೈಸು ಅಷ್ಟೇ. ಇದು ಏನೋ ಆಲೂ ಗೋಬಿ, ಇದು ಬದನೆಕಾಯ್ದು ಕರಿ, ಇದು ಏನೋ ಬಾಯ್ಲ್ಡ್ ವೆಜ್ಜೀಸ್.
ಸೊ ಇದಕ್ಕೆ ನಾನು ಸ್ವಲ್ಪ ದಾಲ್ ಹಾಕ್ಕೊತಿದ್ದೀನಿ. ಟೂ ಸಮೋಸಸ್ ಕೊಟ್ಟಿದ್ದಾರಾ?
ಇದು ಕರೆಕ್ಟಾಗಿದೆ, ಉಪ್ಪು ಹುಳಿ ಖಾರ ಎಲ್ಲ ತುಂಬ ಚೆನ್ನಾಗಿದೆ.
ಎಸ್.
ನೋಡಿ ಇಲ್ಲಿ ಸಿಂಗಾಪುರ್ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಫಸ್ಟ್ ಕಾಣಿಸೋದೇನೆ ಇದು. ಆಗಲೇ ಎಷ್ಟೊಂದು ಜನ ಶಾಪಿಂಗ್ ಮಾಡ್ತಾ ಇದ್ದಾರೆ. $56.60 ಏನೋ ಅಂತ. ಯಪ್ಪ, ನಮಗೆ ಯಾಕೆ ಇದೆಲ್ಲ, ನಮ್ಗೆ ಅಭ್ಯಾಸ ಇಲ್ಲ. ಈ ಕಡೆ ಬಂದರೆ ಫುಲ್ಲು ಕಾಸ್ಮೆಟಿಕ್ಸು, ಎಲ್ಲಿ ಬೇಕಾನ ಹೋಗ್ಬೋದು. ಇದಕ್ಕೆ ನಾವು ಹೋಗಿದ್ವಲ್ಲ, ಸಖತ್ತಾಗಿದೆ ಗುರು ಇದು. ಇದ್ರ ಮುಂದೆ ಪಿಕ್ ತೆಗೆಸ್ಕೊಂಡಿದ್ದೀವಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ ನೋಡಿ. ನೋಡಿ ಇದು ಪೊಲೀಸವ್ರು ಯೂಸ್ ಮಾಡುವಂಥ ವೆಹಿಕಲ್ ಯಾವ ಥರ ಇದೆ, ಒಳ್ಳೆ ರೋಬೋಟ್ ಇದ್ದಂಗಿದೆ ಇದು. ಹಾಗೆ ಮುಂದೆ ಬಂದರೆ ಇಲ್ಲಿ ಏಷ್ಯನ್ ಸ್ಟ್ರೀಟ್ ಕಿಚನ್ ಅಂತ ಇದೆ. ಹೋಗೋಣ ಹೋಗೋಣ, ಅಲ್ಲೂ ಹೋಗೋಣ. ನಮ್ಮ ಇಂಡಿಯನ್ ಫುಡ್ಗಳು ಸಿಗ್ಬೋದು ಅನ್ಸುತ್ತೆ. ಇಡ್ಲಿ ದೋಸೆ ಎಲ್ಲ ಸ್ವಲ್ಪ ಕಷ್ಟ.
ಇಲ್ಲಿ ಚಿಕ್ಕ ಚಿಕ್ಕ ರೆಸ್ಟೋರೆಂಟ್ಗಳಿದೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಫ್ಲೈಟ್ಸ್ನೆಲ್ಲ ನೋಡ್ಬೋದು. ಸೊ ಇಲ್ಲೆಲ್ಲ ಪ್ರೀಮಿಯಮ್ ಸೆಂಟ್ಗಳಿದೆ. ಒಂದೊಂದು ಪ್ರೈಸ್ ನೋಡ್ಬೋದು ಎಷ್ಟೆಷ್ಟಿರುತ್ತೆ ಅಂತ. ಹಾಂ, $399.70, almost $400. ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್. ಸೊ ಇಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಸೆಂಟರ್ ಇದೆ, ನೋಡ್ಬೋದು. ಇಲ್ಲೇ ಕರೆನ್ಸಿಗಳನ್ನ ಎಕ್ಸ್ಚೇಂಜ್ ಮಾಡಿಸ್ಕೊಬೋದು. ನಾವು ಆ್ಯಕ್ಚುಲಿ ಶಾಪಿಂಗ್ ಹೋಗಿದ್ದಾಗ ಅಲ್ಲೇ ಎಕ್ಸ್ಚೇಂಜ್ ಮಾಡಿಸ್ಕೊಂಡ್ವಿ. ನಾವು ಆ್ಯಕ್ಚುಲಿ ಶಾಪಿಂಗ್ ಸೆಂಟರ್ ಹತ್ರ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಸ್ಕೋಬೇಕಾದ್ರೆ 63 ರೂಪಾಯಿ ಇತ್ತು. ಇವಾಗ ಇಲ್ಲಿ ಏರ್ಪೋರ್ಟಲ್ಲಿ ಎಕ್ಸ್ಚೇಂಜ್ ಮಾಡಿಸ್ಕೊಳಕ್ಕೆ ಬಂದವ್ರಿಗೆ ಒಂದು ಶಾಕು, 60 ರುಪೀಸ್ ಇದೆ $1. ಪರವಾಗಿಲ್ಲ, ನಾವಲ್ಲಿ ಶಾಪಿಂಗ್ ಸೆಂಟರ್ ಹತ್ರನೇ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಒಳ್ಳೆ ಕೆಲಸ ಮಾಡಿದ್ವಿ. ಸೊ ಇದು ಬಂದು ಚಾಂಗಿ ಏರ್ಪೋರ್ಟಲ್ಲಿ one of the most attractive ಒಂದು ಇದೇನೋ ಅಂತಾರೆ ಗೊತ್ತಿಲ್ಲ, ತುಂಬಾ ಅಟ್ರಾಕ್ಟಿವ್ ಇದು ಚಾಂಗಿ ಏರ್ಪೋರ್ಟಲ್ಲಿ. ಬಂದಾಗ ವಿಸಿಟ್ ಮಾಡಿ. ಇವಾಗ ನಮಗೆ ಟೈಮ್ ಆಗಿಬಿಟ್ಟಿದೆ, ಸೊ ಹೋಗ್ತಾ ಇದ್ದೀವಿ. ಸೊ ಟೈಮ್ ಬಂದ್ಬಿಟ್ಟು ಇಲ್ಲಿ ಇವಾಗ ಸಿಂಗಾಪುರಲ್ಲಿ ಮಧ್ಯರಾತ್ರಿ 2 ಗಂಟೆ, ನಮ್ಮ ಇಂಡಿಯಾದಲ್ಲಿ 11:45 ಆಗಿದೆ. ಸೊ ಫ್ಲೈಟ್ ಬಂದ್ಬಿಟ್ಟು 5 ಗಂಟೆಗೆ ಇರೋದು. ಬೆಳಗ್ಗೆ 7:30ಗೆಲ್ಲ ಬೆಂಗಳೂರು ಏರ್ಪೋರ್ಟ್ನ ರೀಚ್ ಆಗ್ತೀವಿ. ಸೊ ಬನ್ನಿ, ಜರ್ನಿನ ಕಂಟಿನ್ಯೂ ಮಾಡೋಣ. ಫ್ಲೈಟ್ ಹತ್ತಿ ಕುತ್ಕೊಂಡು ಸಿಂಗಪುರ್ನ ಏರಿಯಲ್ ವ್ಯೂ ಎಂಜಾಯ್ ಮಾಡ್ತಾ ಇರ್ಬೇಕಾದ್ರೇನೆ ನಮಗೆ ಡಿನ್ನರ್ನ ಕೊಟ್ಟರು. ಸ್ಯಾಂಡ್ವಿಚ್ ಮತ್ತೆ ಕೋಕ್ನ ಕೊಟ್ಟಿದ್ರು. ಒಂದೊಳ್ಳೆ ಎಕ್ಸ್ಪೀರಿಯನ್ಸು. ನಾನು ಅವ್ರು ಕೊಟ್ಟಿದಂತ ಸ್ಯಾಂಡ್ವಿಚ್ಗೆ ಬೇಸಲ್ ಲೀಫ್, ಆಲಿವ್ಸ್ ಎಲ್ಲಾನು ಹಾಕೊಂಡು ತಿಂದೆ, ಚೆನ್ನಾಗಿತ್ತು. Overall good experience.
ಡಿನ್ನರ್ ಆದಮೇಲೆ ಮಲ್ಕೊಂಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ನೋಡಿದ್ರೆ ಲಿಟ್ರಲಿ ಮೋಡಗಳ ಮಧ್ಯೆ ಇದ್ವಿ ಗುರು ನಾವೆಲ್ಲರೂ. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಇದು ಬಂದು ನನ್ನ ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸು, ಸಖತ್ತಾಗಿತ್ತು. ನೋಡ್ತಾ ಇದ್ದಂಗೆ ನಾವು ನಮ್ಮ ಬೆಂಗಳೂರು ಏರ್ಪೋರ್ಟ್ನ ರೀಚ್ ಆದ್ವಿ. ಸೊ ಇಲ್ಲಿಗೆ ನಮ್ಮ ಸಿಂಗಾಪುರ್ ಟ್ರಿಪ್ಪು ಎಂಡ್ ಆಗುತ್ತೆ. ಸೊ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ.